ನಮಸ್ಕಾರ ಗೆಳೆಯರೇ, welcome back to my YouTube channel. ಮಧ್ಯಮ ವರ್ಗದ ಜನರ ಬದುಕು ಹೇಗೆಂದರೆ, ಕೈ ಚಾಚಿ ಬೇಡೋಕೆ ಸ್ವಾಭಿಮಾನ ಒಪ್ಪಲ್ಲ, ಸಹಾಯ ಮಾಡೋಕೆ ಪರಿಸ್ಥಿತಿ ಬಿಡಲ್ಲ. ನಾವು ಕೈ ಚಾಚುವಷ್ಟು ಬಡವರಲ್ಲ, ದಾನ ಮಾಡುವಷ್ಟು ಶ್ರೀಮಂತರಲ್ಲ. ಹುಟ್ಟುವಾಗ ಏನೂ ತಿಳಿಯದೇ ಇದ್ದರೂ ಬೆಳೆ ಬೆಳೆಯುತ್ತಾ ಜವಾಬ್ದಾರಿಯ ಜೊತೆ ಸಾವಿರಾರು ಕನಸುಗಳು. ತಮ್ಮ ಹಣೆ ಬರಹಕ್ಕೂ ಜೀವನದ ಉದ್ದೇಶಕ್ಕೂ ಅರ್ಥವೇ ತಿಳಿಯದೆ ಇವತ್ತಲ್ಲ ನಾಳೆ ನಮಗೂ ಒಳ್ಳೆಯ ದಿನ ಬರುವುದೆಂಬ ನಂಬಿಕೆ ಇಟ್ಟುಕೊಂಡು ಬದುಕು ನಡೆಸುವುದು. ಇಲ್ಲಿ ಆಸೆ ಕೊರತೆಯ ಕಾರಣದಿಂದ ಬತ್ತಿ ಹೋದರೆ ನಮಗಾಗಿ ಕಟ್ಟಿದ ಕನಸು ಜವಾಬ್ದಾರಿಯ ಜೊತೆ ಮರೆತೇ ಹೋಗುತ್ತದೆ. ಬರುವ ಕಷ್ಟಗಳ ನಡುವೆ ನಮ್ಮ ಇಷ್ಟಗಳು ವಿಲವಿಲ ಅಂತ ಒದ್ದಾಡುತ್ತಿರುತ್ತವೆ. ಕೈಚಾಚಿ ಯಾರನ್ನೂ ಏನನ್ನೂ ಕೇಳುವುದಿಲ್ಲ. ಆತ್ಮೀಯತೆ, ಆತ್ಮಾಭಿಮಾನ, ಅನುರಾಗಕ್ಕೆ ನಿದರ್ಶನವೇ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಆಸೆಗಳು ಹೇಗೆಂದರೆ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರದಂತೆ ಇಲ್ಲೇ ಹತ್ತಿರ ಇರೋ ಥರ ಭಾಸವಾಗುತ್ತದೆ. ಆದರೆ ಕೈಯಲ್ಲಿ ಹಿಡಿಯೋಣವೆಂದರೆ ತುಂಬ ದೂರದಲ್ಲಿ ಕೈಗೆಟುಕದಂತಿದೆ. ಮನಸ್ಸಿನಲ್ಲಿ ಸಾವಿರಾರು ನೋವನ್ನು ಮುಚ್ಚಿಟ್ಟುಕೊಂಡು ಹೊರಗಡೆ ಖುಷಿ ಖುಷಿಯಾಗಿ ಜೀವನ ನಡೆಸೋದು ಹೇಗೆ ಅಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮಾತ್ರ ತುಂಬ ಚೆನ್ನಾಗಿ ಗೊತ್ತಿದೆ. ನಮಗಾಗಿ ಅಲ್ಲದಿದ್ದರೂ ನಮ್ಮವರಿಗಾಗಿ ಮತ್ತು ನಮ್ಮವರ ಸಂತೋಷಕ್ಕಾಗಿ ಬದುಕುವ ಮನಸ್ಥಿತಿ ಇದು ನಮ್ಮೆಲ್ಲರ ಪರಿಸ್ಥಿತಿ. ಬದುಕು ನಿಧಾನವಾಗಿ ಎಲ್ಲ ಪಾಠವನ್ನು ಕಲಿಸುತ್ತದೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಲು ಮರೆಯದಿರಿ. ಧನ್ಯವಾದಗಳು.